ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ, ಸೇನೆಗೆ, ಸೇನೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಹತ್ತು ದಿವಸ ಆತು, ಎಲ್ಲ ಕಡೆ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಕಬ್ಬಿನ ಬಿಲ್ಲಿನಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಇನ್ನೂವರೆಗೆ ಕಣ್ಣು ಮುಚ್ಚಿ ಕೂತಿತ್ತು, ಇವತ್ತು ಕಣ್ಣು ತೆರೆದೈತಿ. ಕಣ್ಣು ತೆರೆದ ರೈತರ ಪ್ರತಿ ಜಿಲ್ಲೆ ಒಳಗ ರೋಡ್ ಮೇಲೆ ಕೂತಾರು. ಈ ತಕ್ಷಣ ಒಂದು ನಾಲ್ಕೈದು ಗಂಟೆ ಒಳಗಾಗಿ ಈ ರೈತರ ಬೇಡಿಕೆ ಮೂರು ಸಾವಿರದ ಐದುನೂರು ಐತಿ, ಅದನ್ನ ಕೊಡಿಸಿ ಫ್ಯಾಕ್ಟ್ರಿಯವರಿಗೆ ಜೊತೆ ಮಾತಾಡಕತ್ತೀರಿ. ಹನ್ನೊಂದು ಗಂಟೆಗೆ ಮಾತಾಡ್ರಿ, ಏನಾರೇ ವಜ್ಜೆ ಹಾಕಿ ಅದನ್ನು ಕೊಡಿಸುವಂತ ವ್ಯವಸ್ಥೆ ಮಾನ್ಯ ಮುಖ್ಯಮಂತ್ರಿ ಅವರ ಮಾಡಲೇಬೇಕು. ಮಾಡಿ ಐದು ಗಂಟೆ ಒಳಗಾಗಿ ಈ ಪ್ರತಿ ಜಿಲ್ಲೆ ಒಳಗ ರೈತರು ಅನ್ಕೋತಾರಲ್ಲ ರೋಡ್ ಮೇಲೆ, ಅವರಿಗೆ ಖುಷಿ ಕೊಡುವಂತ ವ್ಯವಸ್ಥೆ ಸಿದ್ದರಾಮಯ್ಯನ ಸರ್ಕಾರ ಮಾಡ್ತೈತೆ ಅಂತೇಳಿ ಒಂದು ಆಸೆ ಇಟ್ಕೊಂಡು ಇನ್ನೂ ರೋಡ್ ಮೇಲೆ ಕೂತಿದ್ದೀವಿ. ಮತ್ತು ಈಗ ಮೂರ್ನಾಲ್ಕು ಎಂಟು ದಿವಸ ಆತು, ಎಲ್ಲ ಕಡೆ ಬಂದ್ ಕರೆ ಕೊಟ್ಟ ಎಲ್ಲ ಕಡೆ ಅರೇಂಜ್ಮೆಂಟ್ ಆಗೈತಿ. ರೈತರು ಬೀದಿ ಒಳಗೆ ಬಿಸಿಲಲ್ಲಿ ನೆರಳಲ್ಲಿ ಕೂತಾರು. ಅದನ್ನೆಲ್ಲ ತಕ್ಷಣ ಇಟ್ಕೊಂಡು ಐದು ಗಂಟೆ ಒಳಗಾಗಿ ಇಡೀ ರಾಜ್ಯಂತ ಆ, ರೈತರಿಗೆ ಒಂದು ಸುದ್ದಿ, ಸಿಹಿ ಸುದ್ದಿ ಕೊಡ್ತಾರಂತ ಕಾಯ್ತಾ ಇರ್ತೀವಿ. ಸಿದ್ದರಾಮಯ್ಯನವರೇ, ಒಳ್ಳೆ ಸುದ್ದಿ ಕೊಡ್ರಿ, ನಿಮಗೆ ಸ್ವಾಗತ ಹೇಳ್ತೀವಿ.